ಸೊ ಬಿಗ್ ಬಾಸ್ ಮನೆಯಲ್ಲಿ ಗ್ರಾಸರೀಸ್ಗೋಸ್ಕರ ಟಾಸ್ಕ್ ಶುರು ಆಗಿದೆ ಇವತ್ತಿನ ಸೋಮವಾರ. ಫಸ್ಟ್ ಟಾಸ್ಕ್ಗೆ ಗ್ರಾಸರೀಸ್ಗೋಸ್ಕರ. ಸೊ ಇದಕ್ಕೆ ಆರ್ ಜನ ಹೋಗ್ಬೇಕು ಅಂತ ಬಿಗ್ ಬಾಸ್ ಕಡೆಯಿಂದ ಹೇಳ್ತಾರೆ. ಯಾರ್ಯಾರು ಹೋಗ್ತೀರ ಅಂತ ಕೈ ಎತ್ತಿ ಅಂದ ತಕ್ಷಣ ಇರೋ ಒಂಬತ್ತಕ್ಕೆ ಒಂಬತ್ತು ಜನನು ಕೈ ಎತ್ತಾರೆ, ನಾನು ನಾನು ಅಂತ. ಅದ್ರ ಫಸ್ಟ್ ಮಂಜಣ್ಣ ನಾನು ಯಾವ್ದೇ ಟಾಸ್ಕ್ ಕೊಟ್ರು ಹೋಯ್ತೀನಿ ಮಾಡ್ತೀನಿ ಅಂತ ಫುಲ್ಲು ಕಾನ್ಫಿಡೆಂಟ್ ಆಗವ್ರೆ. ಅವ್ರ ಪಕ್ಕ ಕೂತಿರೋ ಚೈತ್ರಕ, ಏ ನಾವ್ ಯಾವ ಕಮ್ಮಿ ನಮ್ಮ, ನಾವು ಎಲ್ಲಾ ಟಾಸ್ಕ್ ಹೋಯ್ತೀವಿ ಅಂತ ಚೈತ್ರಕ್ಕನು ಕೈ ಎತ್ತುತ್ತಾರೆ. ಸೊ ಮಂಜಣ್ಣ ಚೈತ್ರಕ್ಕನ್ ಬಗ್ಗೆ, ಚೈತ್ರಕ್ಕನ್ ಟಾಸ್ಕ್ ಆಡಲ್ಲ, ಲಾಸ್ಟ್ ವೀಕ್ ನೋಡಿದ್ರಲ್ಲ, ಲಾಸ್ಟ್ ಲಾಸ್ಟ್ ವೀಕ್ ಅಲ್ಲಿ, ಸೊ ಚೈತ್ರಕ್ಕನ್ ಕಷ್ಟ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಸೊ ಟಾಸ್ಕ್ಗೆ ಡಿಸ್ಕಷನ್ ಮಾಡ್ಬೇಕಾದ್ರೆ ಒಂಬತ್ತಲ್ಲಿ ಆರು ಹೆಂಗ್ ಫೈನಲ್ ಆಗ್ತಾರೆ ಅಂತ ಗೊತ್ತಿಲ್ಲ. ಸೊ ನೀವು ಇಲ್ಲಿ ಇನ್ನೊಂದು ಅಬ್ಸರ್ವ್ ಮಾಡ್ಬೇಕಾಗಿರೋದು ಏನಪ್ಪಾ ಅಂತ ಹೇಳಿದ್ರೆ, ಭವ್ಯ ಅವರು ಕ್ಯಾಪ್ಟನ್ಸಿ ಕಂಟಿನ್ಯೂ ಆಗ್ತಾ ಇದ್ದಾರೆ, ಕ್ಯಾಪ್ಟನ್ಸಿ ಕ್ವಿಟ್ ಮಾಡಿಲ್ಲ, ಒಳ್ಳೆ ಡಿಸಿಷನ್ ಅಂತಾನೆ ಅನ್ಸುತ್ತೆ ನನ್ಗೆ. ಆ ಭವ್ಯ ಅವ್ರು ಕ್ಯಾಪ್ಟನ್ ಆಗಿ ಕಂಟಿನ್ಯೂ ಆಗ್ತಾ ಇದ್ದಾರೆ, ಯಾವ್ದೇ ರೀತಿ ಕ್ವಿಟ್ ಮಾಡಿಲ್ಲ. ಮತ್ತೆ ಬಿಗ್ ಬಾಸ್ ಹಿಂದೆ ಸರಿರಿ ಅಂತ ಭವ್ಯ ಅವ್ರಿಗೆ ಹೇಳಿಲ್ಲ. ಸೊ ಈ ಟಾಸ್ಕ್ ಆಡುವಾಗ ತ್ರಿವಿಕ್ರಮ್ ಅವರು ಅದೇ ಸೆಲೆಕ್ಷನ್ ಮಾಡುವಾಗ ತ್ರಿವಿಕ್ರಮ್ ಅವರು ಒಂದು ಪಾಯಿಂಟ್ ರೈಸ್ ಮಾಡ್ತಾರೆ. ಈಗ ಇಷ್ಟೊಂದು ಕಾನ್ಫಿಡೆಂಟ್ ಆಗಿ ಹೋಯ್ತಿದ್ಯಲ್ಲ ಮಂಜಣ್ಣ, ಈಗ ನೀನ್ ಸೋತ್ರೆ ನಾವ್ ಏನ್ ಮಾಡ್ಬೇಕು ಅಂತ. Every challenge comes with responsibility ಅಂತ ಹೇಳ್ತಾರಲ್ಲ. ಈಗ ಬೇರೆ ಟಾಸ್ಕ್ ಅಂದ್ರೆ ಸೋತ್ರೆ ಒಂದು ನಾಮಿನೇಷನ್ ಇರುತ್ತೆ, ಇಲ್ಲ ಬೇರೆ ಪನಿಷ್ಮೆಂಟ್ ಆ ತರ ಇರುತ್ತೆ. ಬಟ್ ಇದು ದಿನಸಿ ಟಾಸ್ಕು, ಗೆಲ್ಲಬೇಕು, ಗೆದ್ಬಿಟ್ಟು ಆ ಮನೆಗೆ ದಿನಸಿ ತರಲೇಬೇಕು. ಲೈಕ್ ಆ ತರ ಫುಲ್ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಇರೋ ಟಾಸ್ಕ್ ಇದು ಅಂತಾನೆ ಹೇಳ್ತೀನಿ. ಸೊ ಮಾತುಕತೆ ವಾದ ವಿವಾದ ಎಲ್ಲ ಮಾಡ್ಬಿಟ್ಟು ಆರ್ ಜನ ಫೈನಲ್ ಆಗ್ತಾರೆ. ಆ ಆರ್ ಜನ ಯಾರು ಅನ್ನೋದು ಗೊತ್ತಿಲ್ಲ. ಅದ್ರಲ್ಲಿ ಫಸ್ಟ್ ಮಂಜಣ್ಣ ಮತ್ತೆ ಚೈತ್ರ ಬಂದು ಆಡ್ತಾರೆ. ಸೊ ನಾನು ನಿಮ್ಗೆ ಫೋಟೋ ಡಿಸ್ಪ್ಲೇ ಮಾಡ್ತೀನಿ ನೋಡಿ. ಇಲ್ಲಿ ಆರು ಪಿಂಗ್ ಪಾಂಗ್ ಬಾಲ್ ಇರುತ್ತೆ. ಸೊ ಆರು ಪಿಂಗ್ ಪಾಂಗ್ ಬಾಲ್ನು ಮತ್ತೆ ಒಂದು ಬೋರ್ಡ್ ಇರುತ್ತಲ್ಲ, ಬೋರ್ಡ್ ಅಲ್ಲಿ ಒಂದ್ ಸ್ವಲ್ಪ ಜಾಗ ಇರುತ್ತೆ ಬಾಕ್ಸ್ ತರ. ಇದಕ್ಕೆ ಊದ್ಬಿಟ್ಟು ಅದ್ರೊಳಗಡೆ ಹಾಕ್ಬೇಕು. ಮಂಜಣ್ಣಗೆ ಊದಿ ಊದಿ ಅಭ್ಯಾಸ ಜಾಸ್ತಿ. ಸೊ ಮಂಜಣ್ಣ ಚೆನ್ನಾಗಿ ಊದ್ತಾರೆ ಅನ್ಸುತ್ತೆ. ಸೊ ಮಂಜಣ್ಣ ಚೈತ್ರಕ್ಕ ಫಸ್ಟ್ ಜೋಡಿಯಾಗಿ ಆಡ್ಬೇಕು ಅನ್ಸುತ್ತೆ. ಅವ್ರಿಬ್ರು ಆಡ್ತಾರೆ. ಅದ್ರಲ್ಲಿ ಮಂಜಣ್ಣ ಫುಲ್ ಓವರ್ ಕಾನ್ಫಿಡೆಂಟ್ ಆಗಿ, ಏ ಮಚ್ಚ ಎರಡೆರಡು ನಿಮಿಷಕ್ಕೆ ಒಂದು ಬಾಲ್ ಹಾಕ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾರೆ. ಸ್ಟಾರ್ಟಿಂಗ್ ಸೆಲೆಕ್ಟ್ ಮಾಡುವಾಗ ಕಾನ್ಫಿಡೆಂಟ್ ಆಗಿದ್ದಿದ್ ಮಂಜಣ್ಣ, ಆಮೇಲೆ ಓವರ್ ಕಾನ್ಫಿಡೆಂಟ್ ನ ಪರಮಾವಧಿ ಅಂತಾರಲ್ಲ, ಸೊ ಆ ತರ ಆಗಿದೆ ಮಂಜಣ್ಣಂಗೆ. ಟಾಸ್ಕ್ ಆಡ್ತಾ ಇರಲ್ಲ, ಬಾಲ್ ಬೀಳ್ತಾನೆ ಇರುತ್ತೆ. ಚೈತ್ರ ಕಣ ನೀವು ಜೋರಾಗಿ ಓದ್ತಾ ಇದ್ದೀರಾ ಹಂಗೆ ಹಿಂಗೆ ಅಂತ ಹೇಳ್ತಾ ಇರ್ತಾರೆ. ನೀವು ಇಲ್ಲಿ ಇನ್ನೊಂದು ಅಬ್ಸರ್ವ್ ಮಾಡ್ಬೇಕಾಗಿರೋದು ಏನು ಅಂದ್ರೆ, ಇವತ್ತು ಟಾಸ್ಕ್ ಅಲ್ಲಿ ರಜತ್ ಉಸ್ತುವಾರಿಯಾಗಿ ನಿಂತಿದ್ದಾರೆ. ಸೊ ರಜತ್ ಈ ಟಾಸ್ಕ್ ಆಡ್ತಾರೆ. ರಜತ್ ಬಿಟ್ಟು ಮಿಕ್ಕಿರೋ ಎಂಟು ಜನದಲ್ಲಿ ಆರ್ ಜನ ಈ ಟಾಸ್ಕ್ ಆಡ್ತಾರೆ. ನಿಮ್ ಪ್ರಕಾರ ಚೈತ್ರಕ ಮಂಜಣ್ಣನ್ ಬಿಟ್ರೆ ಇನ್ ಮಿಕ್ಕಿರೋ ಆರ್ ಜನ ಯಾರಿಗೆ ಟಾಸ್ಕ್ ಆಡೋದು? ಕಮೆಂಟ್ ಮಾಡಿ ತಿಳಿಸಿ, ನಾನು ಓದ್ಲಿಕ್ಕೆ ಕಾಯ್ತಾ ಇದ್ದೀನಿ ಅಂತ ಹೇಳ್ತಾ ಇಷ್ಟಾಗುತ್ತೆ ಇವತ್ತಿನ ಒಂದು promo review. Thanks for watching, signing off, bye. ನಾನು ನಿಮ್ಮ Gagan Simha Nan Veg.